ಚಿಕ್ಕಣ್ಣ ನಾನು ಏನು ಹೇಳಲೇಬೇಕಾಗಿಲ್ಲ ಅವರ ಪ್ರೀತಿ ಆ ಲಾಸ್ಟ್ ಅಲ್ಲಿ ಒಂದು ಲುಕ್ ಹೇಳಿ ಅಲ್ಲ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತಾ ಚಿಕ್ಕಣ್ಣ ನಮ್ಮ ಉಪಾಧ್ಯಕ್ಷ ಮಾತು ಕೇಳಣ್ಣ ಎಲ್ಲ ಅಣ್ಣ ತಂದಿರಿಗೂ ಅಕ್ಕ ತಂದಿರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು ಹಾಗೆ ನಮ್ಮ ಪುಟ್ಟಣ್ಣಯ್ಯನವ್ರದು ಎಪ್ಪತ್ತೈದನೇ ವರ್ಷದ ಜನ್ಮದಿನೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಅವ್ರು ಅವ್ರನ್ನ ಒಂದು ಸಲ ಮೀಟ್ ಆಗಿದ್ದೆ ಆಮೇಲೆ ಅವ್ರದ್ದು ಒಂದಷ್ಟು ವೀಡಿಯೋಗಳನ್ನ ಸೆಷನ್ನಲ್ಲಿ ಮಾತಾಡೋದನ್ನು ನೋಡಿದ್ದೆ ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ಅವರ ನಂತರ ನಮ್ಮ ದರ್ಶನ್ ಪುಟ್ಟಣೆ ಇರೋದು ನನಗೆ ಪರಿಚಯ ಎಲ್ಲ ಇವತ್ತೇ ಸಾರು ಪರಿಚಯ ಆಗಿದ್ದು ನಿಜವಾಗ್ಲೂ ಇಂಥ ಶಾಸಕರನ್ನ ಪಡೆಯೋಕ್ಕೆ ಪಾಂಡವಪುರ ಗುಣ್ಯ ಮಾಡಿರ್ಬೋದು ಯಾಕೆ ಅಂದರೆ ನಾವು ನೋಡ್ತಾ ಇರ್ತೀವಿ ಈಗ ಯಾವ ಲೆವೆಲ್ಗೆ ಇರ್ತಾರೆ ಅಂತ ಬಟ್ ಇವರು ಅಮೇರಿಕಾದಿಂದ ಬಂದು ಇಲ್ಲಿ ಒಂದು ಶಾಸಕರಾಗಿ ಬಟ್ ಎಷ್ಟು ಸಿಂಪಲ್ ಆಗಿ ನಾನು ನೋಡಿದ್ದೀನಿ ಅವ್ರದ್ದು ವೀಡಿಯೋ ಅಲ್ಲಿ ಒಬ್ಬೊಬ್ಬರೇ ಓಡಾಡ್ತಿರ್ತಾರೆ ಒಬ್ಬೊಬ್ಬರೇ ಗಾಡಿ ತಗೊಂಡು ವಾಕಿಂಗ್ ಎಲ್ಲ ಹೋಗ್ಬಿಡ್ತಾರೆ ಅಂತ ಟೂ ವೀಲರಲ್ಲೆಲ್ಲ ಎಲ್ಲ ರಾಜಕಾರಣಿಗಳು ಇವ್ರ ಥರ ಆಗ್ಬಿಟ್ರೆ ನಮ್ಮ ಕರ್ನಾಟಕ ಎಲ್ಲೆಲ್ಲೋ ಹೋಗ್ಬಿಡುತ್ತೆ ನಿಜವಾಗ್ಲೂ ಇಂಥ ಸಿಂಪ್ಲಿಸಿಟಿ ಇಂಥ ಸರಳತೆ ಇರೋ ಶಾಸಕರು ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ತಾ ಈಗ ಕಾಟೇರ ಡಿ ಬಾಸ್ ಇಪ್ಪತ್ತ ಐದು ದಿನ ಇದು ನಾನು ಅವತ್ತಿಂದಲೂ ಹೇಳ್ತಿದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ಇದು ಡಿ ಬಾಸ್ಗೆ ಗೆಲುವಲ್ಲ ಕನ್ನಡ ಇಂಡಸ್ಟ್ರಿಗೆ ಗೆಲುವು ಯಾಕೆಂದ್ರೆ ಇಂತ ಕನ್ನಡ ಚಿತ್ರಗಳು ಈ ಕನ್ನಡ ಸಿನಿಮಾಗೆ ಜನ ಬರಲ್ಲ ಅದು ಇದು ಅಂತ ಇರ್ತಾರೆ ಬಟ್ ಅವ್ರಿಗೆಲ್ಲ ಯಾಕೆ ಬರಲ್ಲ ಬರ್ತಾರೆ ಮುಚ್ಚೋಗಿರೋ ಥಿಯೇಟರ್ ಓಪನ್ ಆಗುತ್ತೆ ಹಳ್ಳಿಗಳಿಂದ ಗಾಡಿ ಕಟ್ಕೊಂಡ್ ಬರ್ತಾರೆ ಟ್ರಾಕ್ಟರ್ ಅಲ್ಲಿ ಬರ್ತಾರೆ ಹೆಂಗುಸರು ಮಕ್ಕಳು ಕಣ್ಣೀರ್ ಹೋಗ್ತಾರೆ ಇದೆಲ್ಲ ಪವರ್ ಇರೋದು ಒಬ್ರೇ ಒಬ್ಬರು ವ್ಯಕ್ತಿಗೆ ಅದು ಡಿ ವಾಸ್ಗೆ ಇಪ್ಪತ್ತೈದು ದಿನ ಆಗೋದು ಮಾಮೂಲಿ ಹೆಂಗೆ ಇಪ್ಪತ್ತೈದು ದಿನ ಆಗೋದು ಅನ್ನೋದು ಸ್ಪೆಷಲ್ಲು ತುಂಬ ದೊಡ್ಡ ಮಟ್ಟಕ್ಕೆ ಯಾಕೆಂದರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳು ಇಪ್ಪತ್ತೈದು ದಿನಕ್ಕೆ ಏನು ಕೆಲೆಕ್ಷನ್ ಮಾಡುತ್ತೆ ಅದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಚಿತ್ರ ಮಾಡಿದೆ ನಿಜವಾಗ್ಲೂ ಇನ್ನೂ ಈ ಥರದ ಹೆಚ್ಚು ಹೆಚ್ಚು ದರ್ಶನ್ ಸರ್ ಈ ಥರ ಮೆಸೇಜ್ ಓರಿಯೆಂಟೆಡ್ ಚಿತ್ರಗಳನ್ನ ಮಾಡಲಿ ನಮ್ಮ ಡೈರೆಕ್ಟ್ರು ತರುಣ್ ಸುಧೀರ್ ಅವರು ಬ್ಯಾಸ್ ನಿಮ್ಮದು ಡೈರೆಕ್ಟರ್ ರಾಬರ್ಟು ಬೇರೆಯೇ ಇಟ್ಟು ಈಗ ಕಾಟಾರ ಅದ್ಭುತವಾದಿಟ್ಟು ನಿಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ ಇನ್ನೂ ಹೆಚ್ಚು ಚಿತ್ರಗಳನ್ನ ನಮ್ಮ ಕನ್ನಡ ಚಿತ್ರರಂಗ ಕೊಡ್ರಿ ನಿಮ್ಮಿಬ್ಬರ ಮೇಲೆ ಯಾವ ದುರಿದ್ರು ಕಣ್ಣು ಬೀಳೋದು ಬೇಡ ಅಂತ ಹೇಳ್ತಾನೆ ಇಪ್ಪತ್ತೈದು ವಾರ ಇನ್ನು ಇಪ್ಪತ್ತೈ ಒಪ್ಪಿ ಇಪ್ಪತ್ತೈದು ವಾರ ಅದೇ ಇಪ್ಪತ್ತೈದು ವಾರ ಕಾಟ ನಮ್ದು ಸಿನಿಮಾ ಆಗಲಿ ಥ್ಯಾಂಕ್ ಯು ಸೊ ಮಚ್ ಡಾನ್ಸು ಯಾವ ಡ್ಯಾನ್ಸ್ ಮಾಡ್ರೈಲಾಗ್ ಹೇಳ್ಬಿಡ್ತೀನಿ ಕನ್ನಡದ ಅಂತ ಹೆಸರು ತಗೊಂಡಿದ್ದೀರಾ ಈಗ ಮಾಡಲೇಬೇಕು ಚಿಕ್ಕಣ್ಣ ಅವರ ಎರಡು ಸ್ಟೆಪ್ಸ್ ಇದೀಗ ಈಗ ಕೇಳಿ ಯಾವ್ದಣ್ಣ ರಾತ್ರಿ ಹನ್ನೊಂದು ಗಂಟೆ ಡ್ಯಾನ್ಸ್ ಮಾಡ್ರು ಆಯ್ತು ಮಾಡುವ ಬಿಡಿ ನಾಳೆ ಪಿಕ್ಚರ್ಗೋಗ್ ಅಂದೇಳದೆ ಮರ್ತ ಬಿಡಿದೀನಿ ಉಪಾಧ್ಯಕ್ಷ ನಿಜವಾಗ್ಲು ಅನ್ಕೊಂಡಿರ್ಲಿಲ್ಲ ನಿಜವಾಗ್ಲು ಇಷ್ಟು ಒಂದು ದೊಡ್ಡ ಮಟ್ಟದ ಓಪನಿಂಗ್ ಸಿಗುತ್ತೆ ಅಂತ ಇದೇನು ಓಪನಿಂಗ್ ಸಿಕ್ಕಿದೆ ಅದ್ರಲ್ಲಿ ತುಂಬಾ ದೊಡ್ಡ ಪಾಲು ಇರಪ್ಪ ಇದ್ರಲ್ಲಿ ತುಂಬಾ ದೊಡ್ಡ ಪಾಲು ನಿಜವಾಗ್ಲು ಬಾಸ್ ದೇವ್ರ ಮೇಲೆ ಹಣೆ ಹೇಳ್ತೀನಿ ನಿಮಗ್ ಸಲ್ಲ ಬೇಕು ಇವತ್ತೇನು ಒಂದು ಜನ ಬಂದಿದ್ರೆ ಯಾಕೆಂದ್ರೆ ಯಾವ ವ್ಯಕ್ತಿನ ಮಾಡಲ್ಲ ಬಾಸ್ ಎಂಥ ಜಾಗದಲ್ಲಿ ನಾನು ಪ್ರಮೋಟ್ ಮಾಡಿಕೊಡ್ರಿ ಬಾಸ್ ಒಂದು ನನ್ಗೆ ಐವತ್ತು ಲಕ್ಷ ಖರ್ಚು ಮಾಡಿದ್ರು ಅಷ್ಟು ಆಗ್ತಿರಲಿಲ್ಲ ಅಂತ ಶರ್ಟ್ ಓಡಾಡ್ತಿದ್ದೆ ನಮ್ಮ ಪಕ್ಕದ ಮನೆಯವ್ರಿಗೂ ಗೊತ್ತಿರ್ಲಿಲ್ಲ ಡೈಲಾಗ್ ಇಪ್ಪತ್ತಾರು ಅಂದ್ರೆ ಇಡೀ ಕರ್ನಾಟಕ ಗೊತ್ತಾಗ್ಬಿಡ್ತು ಇವತ್ತು ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನೋಡಿರೋರ್ಗೆ ಎಲ್ರಿಗೂ ಇಷ್ಟ ಆಗಿದೆ ಯಾರ್ಯಾರು ನೋಡಿದ್ರೆ ಎಲ್ರು ಇವತ್ ಯಾರೋ ನೋಡಿರಲ್ಲ ಬನ್ರಿ ಡಿ ಬಾಸ್ ಬಂದ್ಮೇಲೆ ನಮ್ನೆ ನೋಡ್ತೀರಾ ದಯಮಾಡಿ ಎಲ್ಲರೂ ನಾಳೆ ನಮ್ಮ ಚಿತ್ರನ ನೋಡಿ ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ ಯಾರ್ಯಾರು ನೋಡಿದ್ರು ಎಲ್ರಿಗೂ ಥ್ಯಾಂಕ್ಸ್ ನೋಡದೆ ಇರೋರು ದಯಮಾಡಿ ನಮ್ಮ ಚಿತ್ರನ್ನ ನೋಡಿ ಹರಿಸಿ ಬೆಳೆಸಿ ಆಶೀರ್ವದಿಸಿ ಥ್ಯಾಂಕ್ ಯು ಚಿಕ್ಕಣ್ಣ ಅವ್ರು ಬಿಡಲ್ಲ ಚಿಕ್ಕಣ್ಣ ನಿಮ್ಮ ಪ್ರಭುದೇವ ಸ್ಟೆಪ್ಸ್ ನೋಡದೆ ಇದ್ರೆ